ರಾಜ್ಯಮಟ್ಟದ ಚಿತ್ರಕಲೆ ಪರೀಕ್ಷೆಯಲ್ಲಿ NSS ಶಾಲೆಯ ವಿದ್ಯಾರ್ಥಿಗಳ ಭರ್ಜರಿ ಜಯ.
ನಿಪ್ಪಾಣಿ ತಾಲೂಕಿನ ಬೋಜ ಗ್ರಾಮದ ಲಟ್ಟೆ ಶಿಕ್ಷಣ ಸಂಸ್ಥೆಯ ನ್ಯೂ ಸೆಕೆಂಡರಿ ಸ್ಕೂಲಿನ ವಿದ್ಯಾರ್ಥಿಗಳು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಬೆಂಗಳೂರು ಇವರ ವತಿಯಿಂದ ನವೆಂಬರ್ 2024ರಲ್ಲಿ ಹಮ್ಮಿಕೊಂಡ ಲೋವರ್ ಮತ್ತು ಹೈಯರ್ ಗ್ರೇಡ್ ಚಿತ್ರಕಲೆ ಪರೀಕ್ಷೆಯಲ್ಲಿ ಶತಪರಿಶತ ಯಶಸ್ಸನ್ನು ಗಳಿಸಿ ಶಾಲೆಯ ಕೀರ್ತಿ ಪತಾಕೆಯನ್ನು ಗಗನಕ್ಕೇರಿಸಿದ್ದಾರೆ.
ಹೈಯರ್ ಗ್ರೇಡ್ನಲ್ಲಿ ಒಂಬತ್ತನೇ ವರ್ಗದ ವಿದ್ಯಾರ್ಥಿಗಳಾದ ಕುಮಾರ್ ಪ್ರಕಾಶ್ ರಾಜು ಕುಂಬಾರ್ 600 ಪೈಕಿ 443 ಅಂಕಗಳನ್ನು ಗಳಿಸಿ ಪ್ರಥಮ, ಕುಮಾರ್ ಶ್ರೇಯಶ್ ರವೀಂದ್ರ ಮಾನೆ 600 ಪೈಕಿ 429 ಅಂಕಗಳನ್ನು ಗಳಿಸಿ ದ್ವಿತೀಯ ಮತ್ತು ಕುಮಾರಿ ಸಾವಿತ್ರಿ ಅನ್ನಾಸಾಬಾ ಕುಂಬಾರ್ 600 ಪೈಕಿ 424 ಅಂಕಗಳನ್ನು ಗಳಿಸಿ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ.
ಲೋವರ್ ಗ್ರೇಡ್ನಲ್ಲಿ ಕುಮಾರಿ ಐಶ್ವರ್ಯ ಸಚಿನ್ ಚೌಗಲೆ 600 ಪೈಕಿ 513 ಅಂಕಗಳನ್ನು ಗಳಿಸಿ ಕೇಂದ್ರಕ್ಕೆ ಪ್ರಥಮ, ಕುಮಾರಿ ಸಂಚಿತಾ ಮಹಾವೀರ ಅವಟೆ 600 ಪೈಕಿ 493 ಅಂಕಗಳನ್ನು ಗಳಿಸಿ ದ್ವಿತೀಯ ಮತ್ತು ಕುಮಾರಿ ರೋಹಿಣಿ ನಾಗಪ್ಪ ಕಲ್ಕುಟಗಿ 600 ಪೈಕಿ 487 ಅಂಕಗಳನ್ನು ಗಳಿಸಿ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ.
ಅದೇ ರೀತಿ ಕುಮಾರಿ ಪದ್ಮಜ ಮಹಾಂತೇಶ್ ಸಂಖಪಾಳ್ 600 ಪೈಕಿ 486 ಅಂಕಗಳನ್ನು ಗಳಿಸಿ, ಕುಮಾರ್ ವರದ್ ಪ್ರಮೋದ್ ರೂಗೆ 600 ಪೈಕಿ 477 ಅಂಕಗಳನ್ನು ಗಳಿಸಿ, ಕುಮಾರ್ ಆದಿತ್ಯ ಪರಶುರಾಮ್ ವಾಯಿಂಗಡೆ 600 ಪೈಕಿ 470 ಅಂಕಗಳನ್ನು ಗಳಿಸಿ ಮತ್ತು ಕುಮಾರಿ ನಂದಿನಿ ರಾಮಚಂದ್ರ ವಟಗುಡೆ 600 ಪೈಕಿ 466 ಅಂಕಗಳನ್ನು ಗಳಿಸಿ ಉನ್ನತ ಶ್ರೇಣಿಯನ್ನು ಪಡೆದುಕೊಂಡಿದ್ದಾರೆ.
ರಾಜ್ಯಮಟ್ಟದ ಚಿತ್ರಕಲೆ ಪರೀಕ್ಷೆಯಲ್ಲಿ ಉನ್ನತ ಮಟ್ಟದ ಯಶಸ್ಸನ್ನು ಸಂಪಾದಿಸಿದ ವಿದ್ಯಾರ್ಥಿಗಳಿಗೆ ಶಾಲೆಯ ಚಿತ್ರಕಲಾ ಶಿಕ್ಷಕರಾದ ಶ್ರೀ ಕೆಎಂ ಪಾಟೀಲ ಇವರ ಅಮೂಲ್ಯ ಮಾರ್ಗದರ್ಶನ ಲಭಿಸಿದ್ದು, ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಎಸ್ವಿ ಕೇಸರ್ಕರ್ ಜೊತೆಗೆ ಶಾಲೆಯ ಆಡಳಿತ ಮಂಡಳಿ ಮತ್ತು ಎಲ್ಲ ಶಿಕ್ಷಕ ವೃಂದದ ಸಹಾಯ ಸಹಕಾರ್ಯ ಲಭಿಸಿದೆ.
ಈ ಸಂದರ್ಭದಲ್ಲಿ NSS ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರು ಶ್ರೀ ಸಂದೀಪ್ ಅಶೋಕ್ ಪಾಟೀಲ, NSS ಮತ್ತು ಜೆಎಎಸ್ ಶಾಲೆಯ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಶಿಕ್ಷಕವೃಂದ ಮತ್ತು ಮಾನ್ಯರು ಚಿತ್ರಕಲೆ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಭರ್ಜರಿ ಯಶಸ್ಸನ್ನು ಕುರಿತು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದು, ವಿದ್ಯಾರ್ಥಿಗಳ ಮುಂದಿನ ಶೈಕ್ಷಣಿಕ ಯಶಸ್ಸು ಪ್ರಯತ್ನಗಳಿಗೆ ಶುಭ ಹಾರೈಕೆ ನೀಡಿದ್ದಾರೆ. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜ್ದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.